ಸಂವಿಧಾನ ಜಾಗೃತಿ ಸಮಾವೇಶವನ್ನು ಈ ರೀತಿ ಆಯೋಜಿಸಿದ್ದಾರೆ. ನಾವು ಸಮಯಕ್ಕೆ ಬರೋಕ್ಕಾಗಲಿಲ್ಲ, ಕ್ಷಮೆ ಕೇಳ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳ ಸಭೆ, ನನ್ನ ಸಬ್ಜೆಕ್ಟು ಈಗ ಬಂತು. ನಮ್ಮ ಇಲಾಖೆದು ನಮ್ಮ ಸಬ್ಜೆಕ್ಟು ಬಂದ ತಕ್ಷಣ, ಮುಗಿದ ತಕ್ಷಣ ಸ್ವಾಮಿಗಳಿಗೆ ಫೋನ್ ಮಾಡಿದೆ, ಕಾರ್ಯಕ್ರಮ ಇಲ್ಲಪ್ಪ ನಡೀತಾ ಇದೆ ಅಂದರು. ತಕ್ಷಣ ನಾನು ಬಂದಿದ್ದೇನೆ. ಕ್ಷಮೆ ಇರಲಿ. ಕಾರಣ ಇದು ಈ ಸಂದರ್ಭ ಹಿಂಗೆ ಆಗ್ತದೆ. ಶನಿವಾರ ನಮ್ಮದೇನು ಕಾರ್ಯಕ್ರಮ ಇರಲ್ಲ ಅಂದ್ಕೊಂಡಿದ್ವಿ. ಶುಕ್ರವಾರ ಶನಿವಾರ ಕೂಡ ಇಡೀ ರಾಜ್ಯದ ಉದ್ದಗಲಕ್ಕೂ ಮಳೆ ಜಾಸ್ತಿ ಆಗಿದೆ, ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿರೋದ್ರಿಂದ ಮುಂದೆ ಮುಂಜಾಗ್ರತೆ ಕ್ರಮಗಳಿಗೆ ಏನೇನು ಮಾಡಬೇಕು ಮತ್ತು ಆ ಇಲಾಖೆಗಳ ಜವಾಬ್ದಾರಿ ಏನು ಅಂತ ಸಭೆಯನ್ನು ಕರೆದಿದ್ರು. ನನ್ನ ಸಬ್ಜೆಕ್ಟ್ ಮುಗಿದ ತಕ್ಷಣ ನಾನು ಬಂದಿದ್ದೀನಿ. ಬಂಧುಗಳೇ, ಸ್ವಾಮಿಗಳೆಲ್ಲರೂ ಇದ್ದಾರೆ ಅಲ್ಲಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಮುಖಂಡಿದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ. ಡಿ ಮಂಜುನಾಥ್ ಅವರು, ಚಿಕ್ಕಸ್ವಾಮಿ, ನಾನು ಮತ್ತು ಕೆ.ಆರ್. ಮುನಿಯಪ್ಪ, ಎ ನಾರಾಯಣ ಸ್ವಾಮಿ ಮತ್ತು ಎಲ್ಲ ಅಧಿಕಾರಿಗಳಿದ್ದಾರೆ. ಮತ್ತು ತ್ಯಾಗಗಿರಿದ್ದಾರೆ, ಬಾಬುರಾವ್ ಇದ್ದಾರೆ ಮತ್ತು ಭೀಮಪ್ಪ ಇದ್ದಾರೆ ಮತ್ತು ಅವರಿಗಿಂತ ಹಿರಿಯರು ಕೂಡ ಇದ್ದಾರೆ. ಇನ್ನೂ ಮುಂದಕ್ಕೆ ಹೋದರೆ ಹನುಮಂತರಾಜ್ ಅವರು ಇದನ್ನು ಹುಟ್ಟಾಕಿ, ಹನುಮಂತರಾಜು ಅವರು deputy commissioner, special deputy commissioner ಆಗಿದೆ ನಾಮಪದಲೇಶನ್. ಆಗ ಇದು ಶುರುವಾಗಿದ್ದು. ಬಾಬಾ ಜಗಜೀವನ್ ರಾಮ್ ಜಯಂತಿನ ಈ ದೇಶದಲ್ಲಿ, ರಾಜ್ಯದಲ್ಲಿ ಮಾಡಬೇಕು ಅಂದರೆ ಇದಕ್ಕೊಂದು ಪಾದಯಾತ್ರೆ ಮಾಡಿದ್ರು ದುಗ್ಗಪ್ಪನವರು. ನಮ್ಮ ಪಬ್ಲಿಕ್ ಸರ್ವಿಸ್ ಕಮಿಷನ್ ಆಯೋಗದ ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ, ಲೆಜಿಸ್ಲೇಟಿವ್ ಕೌನ್ಸಿಲ್ ಚೇರ್ಮನ್ ಮಂಜುನಾಥ್ ಅವರಿದ್ದರು, ನಾವೆಲ್ಲ ಒಟ್ಟಿಗೆ ಸೇರಿ ವಿಧಾನಸೌಧ ಚಲೋ ಅಂತೇಳಿ ನಾವು ಇದನ್ನು ಹೋರಾಟ ಮಾಡಿದಾಗ ಈ ಒಂದು ಜಗಜೀವನ್ ರಾಮ್ ಜಯಂತಿನ ಈ ಕರ್ನಾಟಕ ರಾಜ್ಯದಲ್ಲಿ ಮಾಡೋದಕ್ಕೆ ಶುರುವಾಯಿತು. 40 ವರ್ಷಗಳ ಹೋರಾಟ ಪ್ರಾರಂಭ, 35 ವರ್ಷದಿಂದ ಈಚೆ ಶೀಘ್ರವಾಗಿ ಹೋರಾಟ ನಡೆದು ಬಹಳಷ್ಟು ಸಂಘ ಸಂಸ್ಥೆಗಳು, ನಮ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳ ಹೋರಾಟದ ಫಲ ಸರ್ವೋಚ್ಚ ನ್ಯಾಯಾಲಯ ಒಂದು ತೀರ್ಮಾನವನ್ನು ಇವತ್ತು ಕೊಟ್ಟಿದೆ. ಕೃಷ್ಣ ಮಾದಿಗವರ ದಕ್ಷಿಣ ಭಾರತದಲ್ಲಿ ಅವರು ಮಾಡಿದಂಥ ಪ್ರಯತ್ನ, ಅವರು ಪ್ರಯತ್ನ ಮಾಡಿದ ಮೊದಲ ದಿನದಿಂದ ನಾನು ಪಾರ್ಲಿಮೆಂಟಲ್ಲಿದ್ದು ಅವನಿಗೆ ಹಾಸುಹೊಕ್ಕಾಗಿ ಪರದೆ ಹಿಂದ್ಗಡೆ ಇದ್ದು ಪೂರ್ತಿ ಪ್ರಮಾಣದಲ್ಲಿ ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟಿದ್ದೆ. ತನು ಮನ ಧನ ಎಲ್ಲವನ್ನು ಕೊಟ್ಟು ಆತನ್ನು ಬೆಳೆಸಿಕೊಂಡು ಅವರ ಮುಖಾಂತರ ಇದನ್ನೆಲ್ಲ ಮಾಡಿದ್ದೀವಿ. ಅದನ್ನೆಲ್ಲ ಸಂದರ್ಭ ಇದು ಪೂರ್ತಿ ಆಗಲಿ, ಏನು ಮಾತಾಡೋದು ಬೇಡ, ನಮ್ಮ ಕೆಲಸ ಕಾರ್ಯ ಗೆಲ್ಲಬೇಕು ಅಂತ ನಾವು ಒಳಗೆ ಕೊರಗ್ತಾ ಇದ್ದೀವಿ, ನೋವಿನಲ್ಲಿದ್ದೀವಿ. ಭಾಷಣ ಮಾಡಿದರೆ, ಹೋರಾಟ ಮಾಡಿದರೆ, ಮತ್ತು ಇವತ್ತೇನೆಲ್ಲ ಮಾತಾಡೋಕೆ ಹೋದರೆ ಅದು ಪ್ರಯೋಜನ ಆಗಲ್ಲ. ಹುಬ್ಬಳ್ಳಿ ಅಧಿವೇಶನದಲ್ಲಿ ಮಾತ್ರವಾದ ಪಾತ್ರ ವಹಿಸಿದವರು ಹಾಲ್ಕೋಡು ಹನುಮಂತಪ್ಪನವರು, ತಿಮ್ಮಾಪುರವರು, ಆಮೇಲೆ ಆಂಜನೇಯವರು, ನಾನು ಹೋಗಿದ್ದೆ. ಅಲ್ಲಿ ಇನ್ನೊಬ್ಬರು BJP MLA ಇದ್ದರು, ಏನು ಹಾಲರ್ವಿ, ಅವರೆಲ್ಲ ಕೂಡ ಬಹಳಷ್ಟು ಹೋರಾಟ, ಏಳೆಂಟು ಜನ ತೀರೋದ್ರು. ಆ ರಾತ್ರಿ ಮಧ್ಯರಾತ್ರಿಯಲ್ಲಿ ನಾನು ಆಂಜನೇಯ ಆ ಸ್ಥಳಕ್ಕೆ ಹೋಗಿ, ಶಿವಾನಂದ ಪಾಟೀಲ್ ಬಸವನ ಬಾಗೇವಾಡಿಯಲ್ಲಿ ಶಾಸಕರಿದ್ದರು. ನಮ್ಮ ಹುಡುಗನೇ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ದ, ಮಹೇಶ್ವರ ಪರಮೇಶ್ವರ, ಅವ್ರಿಗೂ ಕೂಡ ಹೇಳಿ ಇವರಿಗೆ ಎರಡೆರಡು ಎಕರೆ ಜಮೀನು ಕೊಡಬೇಕು, ಇವ್ರಿಗೆ ಕೆಲಸ ಕೊಡಬೇಕು ಅಂತ ಹೇಳಿ ಬಂದಿದ್ವಿ. ಹನುಮಂತಪ್ಪನವರು ಹೇಳಿದಾಗ ಏನಾಗಿದೆ ಅನ್ನೋದನ್ನು ನಾನು ಕೂಡ ವಿಮರ್ಶೆ ಮಾಡಿ ಎಲ್ಲ ವಿಚಾರ ಮಾಡ್ಕೊಳ್ಬೇಕಾಗಿರೋದು ಅದು ನಮ್ಮ ಕರ್ತವ್ಯ ಕೂಡ. ಇವತ್ತು ನಮ್ಮ ಸರ್ಕಾರ ಇದೆ, ಆ ಕುಟುಂಬಗಳು ಜೀವಂತವಾಗಿ ಉಳಿಬೇಕು, ಆ ಮಕ್ಕಳಿಗೆ ಕೆಲಸ ಕೊಡೋದಾಗ್ಲಿ ಜಮೀನು ಕೊಡೋದಾಗ್ಲಿ ಏನಾಗಿ ಆಗಿದೆ ಅಂತ ಭಾವಿಸಿದ್ದೆ ನಾನು. ಇವರಿಗೆ ಪ್ರಶ್ನೆ ಮಾಡಿದ್ರಿಂದ ಅದನ್ನು ನಾನು ಜವಾಬ್ದಾರಿ ತಗೊಂಡು ಆ ಕೆಲಸ ಮಾಡ್ತೀನಿ ಅಂತ ಕೂಡ ಹನುಮಂತಪ್ಪನವರಿಗೆ ನಾನು ಇವತ್ತು ಆಶ್ವಾಸನೆ ಕೊಡ್ತೀನಿ. ನಾವು ಸಮಯ ಎಷ್ಟು ಮಾತಾಡಿದ್ರು ಕೂಡ ಗುರಿ ಒಂದೇ. ನಿರಂತರ ಹೋರಾಟ ಮಾಡಿದ್ದೀವಿ, ಊಟ ಮಾಡಿದರು, ಪಾದಯಾತ್ರೆ ಮಾಡಿದಿರಿ, ಎಲ್ಲೆಲ್ಲಿ ಹೇಗೆ ಕಷ್ಟಪಟ್ರಿ, ಎಷ್ಟು ಹೋರಾಟಗಳು ಮಾಡಿದಿರಿ, ಅವೆಲ್ಲವೂ ಕೂಡ ಇವತ್ತು ಶಕ್ತಿ ತುಂಬಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಮಾನ ಕೊಟ್ಟಾಗ ಅನಿವಾರ್ಯ ಆಯಿತು. ತೆಲಂಗಾಣ ಮೊಟ್ಟ ಮೊದಲು ಮಾಡಿದರು, ಆಮೇಲೆ ಆಂಧ್ರ ಪ್ರದೇಶ ಮಾಡಿದರು, ಇವತ್ತು ನಾವು ಮಾಡಲಿಕ್ಕೆ ತಯಾರಾಗಿದ್ದೀವಿ. ನಮ್ಮ ದುರಂತ ಏನಿದೆ ಅಂದರೆ, ಹಳ್ಳಿ ಪ್ರದೇಶದಲ್ಲಿ ಎಲ್ಲರೂ ಕೂಡ ಈಗಾಗಲೇ 84% ಆಗಿದೆ, ಆದರೆ 50 ಕೂಡ ಆಗಲಿಲ್ಲ ನಗರಗಳಲ್ಲಿ. ನಗರಗಳಲ್ಲಿ ಮನೆಯಲ್ಲಿರ್ತಾರೆ, ಅವರ ಹೆಸರು ಬಳಸಿದ್ರೆ ಮನೆ ಬಾಡಿಗೆಗೆ ಸಿಕ್ಕಲ್ಲ ಅಂತ. ಅದಕ್ಕೂ ಒಂದು ವೈಜ್ಞಾನಿಕವಾದ ರೀತಿಯಲ್ಲಿ ಹೇಳಿದ್ವಿ. ನೀವು ನಿಮ್ಮ ಜಾತಿಯನ್ನು 101 ಜಾತಿಯಲ್ಲಿ ನಿಮ್ಮ ಉಪಜಾತಿಗಳನ್ನು ನೀವು ಆನ್ಲೈನ್ನಲ್ಲಿ ಕೊಡ್ರಿ, ಕಂಪ್ಯೂಟರ್ ಸಿಸ್ಟಮ್ಸ್ ಇದೆ, ನೀವು ಅದನ್ನು ಬಳಸಿದರೆ ನಿಮ್ಮ ಕುಟುಂಬದ ಹೆಸರು, ಮಕ್ಕಳು, ಮರಿ ಎಲ್ಲನೂ ಸಾಕು. ನೀವು ಓಪನ್ ಆಗಿ ಬಂದು ಹೇಳಿದ್ರು ಪರವಾಗಿಲ್ಲ, ನಿಮ್ಮ ಮನೆ ತೊಂದರೆ ಇದೆ. ಎಷ್ಟು ಹೇಳಿದ್ರು, ದಿನಾ ಪತ್ರಿಕೆ ಕೊಟ್ಟರು ಕೂಡ ನಮ್ಮಲ್ಲಿ ಕೆಲಸದಲ್ಲಿರೋರು ಕೇವಲ 1%, 2% ಇರ್ಬೋದು, ಅವ್ರೇನು ಜಾಸ್ತಿ ಇಲ್ಲ. ಅವರು ಭಯಭೀತರಾಗಿ ಮತ್ತೆ ಇವತ್ತು 2 ತಿಂಗಳು ಮುಂದಕ್ಕಾಗುವಂಥ ಪರಿಸ್ಥಿತಿ ಒಂದು ಭಯ ಇದೆ ನನಗೆ. ಎಷ್ಟು ಮುಂದಕ್ಕಾಗಿದ್ರೆ ಯಾವಾಗ ತೊಂದರೆ ಬಂದುಬಿಡ್ತದೋ, ಇದನ್ನು ಬೇಗ ಜಾರಿ ಮಾಡೋಣ ಅನ್ನೋ ಕೊರತೆ ಒಳಗಡೆ ಭಯದಲ್ಲಿ ಇದ್ದೀವಿ. ಏನೇನು ಕಾನೂನು ಬರ್ತದೋ, ಏನಾಗ್ತದೋ. ನಾನು ಕೊಡೋದು ಬೇಡ, ಮುಗಿಸಿದೆ ಅಂತ ಹೇಳಿದೆ. ಆದರೆ ಪಟ್ಟಣಗಳಲ್ಲಿ 50% ಇನ್ನೂ ಇದ್ದಾರೆ, ಲೆಕ್ಕ ಬರೋದಿಲ್ಲ. ಜನಸಂಖ್ಯೆ ಜಾಸ್ತಿ ಇದ್ದೀವಿ, ಜನಸಂಖ್ಯೆಗೆ ಇವರೆಲ್ಲ ಸೇರಿದ್ರೆ ಬರ್ತಾರೆ. ಹನುಮಂತಪ್ಪನವರು ಇನ್ನೊಂದು ಮಾತು ಹೇಳಿದರು, ನಮ್ಮ ಜಾತಿಗಳಲ್ಲಿ ಒಟ್ಟಿಗೆ ಇರೋರು ಸಮಗಾರರು, ಡಕ್ಕರಾಗಲಿ, ಯಾವುದೇ ಒಂದು ಮತಸ್ಥರಾಗಲಿ, ಅವರನ್ನು ನಮ್ಮ ಅಣ್ಣ ತಮ್ಮಂದರು ಅಂತ ಇರ್ತಾರೆ. ಅವರು ಅವರ ಜಾತಿನೇ ಬಳಸ್ತಾರೆ. ಈಗ ನಿಜ ಗೊತ್ತಾಗ್ತದೆ, ಮಾದಿಗ ಗುಂಪಿನಲ್ಲಿ ಇರುವಂಥ ಜನಗಳು ಯಾರ್ಯಾರು ಎಷ್ಟೆಷ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ಅವರು ಮಾದಿಗ ಅಂತ ಬರ್ಸಲ್ಲ, ಸಮಗಾರ ಮಾದಿಗ ಅಂತಾರೆ, ಡಕ್ಕ ಮಾದಿಗ ಅಂತಾರೆ, ಮಚಿಗಾರ ಮಾದಿಗ ಅಂತ ಹೇಳ್ತಾರೆ. ಈಗ ಹೇಳಿದ್ರೆ ಅಂತ ಹೇಳಿದೀವಿ, ವಾಸ್ತವಾಂಶ ಏನು ಹೇಳ್ತಾರೋ ಗೊತ್ತಿಲ್ಲ. ಆಗ ಆ ಜನಸಂಖ್ಯೆ ಏನಿದೆ, ನಾವೆಲ್ಲ ಅಣ್ಣ ತಮ್ಮಂದಿರ್ತೀವಿ, ಅವ್ರ ಜನಸಂಖ್ಯೆ ಆಧಾರವಾಗಿ ಅವ್ರಿಗೂ ಕೊಡೋಣ. ನಾವೀಗೆಲ್ಲ ಹೋರಾಟ ಮಾಡ್ತಾ ಇರೋದೇನು, ಸಮವಾಗಿ ಸಂವಿಧಾನಬದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನದಲ್ಲಿ ಈ ಸಮಾಜದಲ್ಲಿ ಶೋಷಿತ ವರ್ಗಗಳಲ್ಲಿ ಅತಿ ಶೋಷಿತರಾಗಿದ್ದೇವೆ. ನಮಗೆ ಸ್ವತಂತ್ರ ಬಂದಿದ್ರು ಕೂಡ ನಿಜವಾಗಿ ಸ್ವತಂತ್ರ ಬಂದಿಲ್ಲ ಅಂತ ನಮ್ಮ ಭಾವನೆ. ಕ್ಯಾಬಿನೆಟ್ನಲ್ಲಿ ಮಾತಾಡಿದ್ ನಾನು. ಸಿದ್ದರಾಮಯ್ಯನವರೇ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟ ಮೇಲೆ ನಮಗೆ ನಿಜವಾಗಿ ಈಗ ಸ್ವತಂತ್ರ ಪ್ರಾರಂಭ ಆಗಿದೆ. 75 ವರ್ಷಗಳ ಇತಿಹಾಸದಲ್ಲಿ ನಮ್ಮ ಸಮಾಜ ಮೇಲೆ ಬರೋಕ್ಕಾಗಿಲ್ಲ. ಕಾರಣಗಳು ಬೇರೆ ಬೇರೆ ಇದೆ. ಒಂದು ಗುಂಪಿನಲ್ಲಿ ಸೇರ್ಕೊಂಡಿದ್ದೀವಿ, ಗುಂಪಿನಲ್ಲಿ ಬುದ್ಧಿಜೀವಿಗಳು ಯಾರಿದ್ದಾರೆ ಅದನ್ನು ಅನುಭವಿಸ್ತಾ ಇದ್ದಾರೆ. ನಮಗದರ ಅನುಭವ ಸಿಕ್ಕಿಲ್ಲ. 1-2% ಕೂಡ ನಾವು ಅಧಿಕಾರ ಆಗಲಿ, ಆರ್ಥಿಕವಾಗಲಿ, ವಿದ್ಯೆಯಲ್ಲಿ ಇಲ್ಲ. ಇವತ್ತಿದಾದರೆ ಮಾತ್ರ ಸಾಧ್ಯವಾಗ್ತದೆ, ಬೇರೆ ದಾರಿ ಇಲ್ಲ ಅಂತೇಳಿ ಮನವಿ ಮಾಡಿದ್ವಿ. ಬಹುತೇಕ ಒಟ್ಟಾರೆ ಎಲ್ಲ ಸಚಿವರು ಕೂಡ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇದಾಗಬೇಕು ಅಂತ ತೀರ್ಮಾನ ಕೊಡೋಕ್ಕೆ ಯಾರೂ ಕೂಡ ಇದಕ್ಕೆ ಎಲ್ಲ ಅವಿರೋಧವಾದಂಥ ತೀರ್ಮಾನ ಇದೆ. ಇದರಲ್ಲಿ ಯಾರು ಅವ್ರ ವಿರುದ್ಧ ಮಾಡಿದ್ರು, ಯಾರು ವಿರೋಧ ಮಾಡಿಲ್ಲ, ಎಲ್ಲ ಆಯಿತು. ಆದರೆ ನಾವು ನಮ್ಮವ್ರನ್ನ ಹುಡುಕ್ತಾ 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 ಹೋಗ್ತಾ ಇದ್ದರೆ ಬರ್ಸ್ತಾ ಇಲ್ಲ. ಇನ್ನೂ ಇದು ನ್ಯಾಯ ನಿನ್ನೆ ಎರಡು ಕಡೆ ನಮ್ಮ ಸಿದ್ದರಾಜ್ ಕೂಡ ಇದ್ದ, ರಮೇಶ್ ಕೂಡ ಇದ್ರು. ನಾವು ಹೋಗಿದ್ದೀವಿ. ಹೋಗಿ ಕೇಳಿದ್ರೆ ಆ ತಾಯಿ ಮಂಚದ ಮೇಲೆ ಕುಂತಿದ್ದಾಳೆ. ಏನಂದ್ರೆ ಏಕೆ ಅಂತ, ಏನಮ್ಮ ಹೋಗಲಿ ನೀನು ಒಳಜಾತಿ ಏನಂದ್ರೆ ಪಕ್ಕಕ್ಕೆ ತಿರ್ಕೊಂತಾರೆ. ಹೌದೇನಪ್ಪ? ಹೇಳಿ ಹೋಗ್ಲಿ ಅಂತ ಒತ್ತಾಯ ಮಾಡಿದ್ರೆ ಆಗ ಮಾಡಿ ಅಂತ. ಎಷ್ಟು ಕಷ್ಟ ಆಗ್ತದೆ ಅಧಿಕಾರಿಗಳಿಗೆ ಬರ್ಸೋದು. ಅದು ಅಂಟು ಬಂದುಬಿಟ್ಟಿದೆ. ಹೇಳಕ್ಕೆ ಭಯ, ಜಾತಿ ಹೆಸರು ಹೇಳಕ್ಕೆ ಬೇಡ. ದಿನಾ ಪೇಪರಲ್ಲಿ ಕೊಡಿಸ್ತಾ ಇದ್ದೀವಿ, ಎಲ್ಲ ಒಂದಲ್ಲ ಒಂದು ಪೇಪರಲ್ಲಿ ಕೊಡಿಸ್ತಾ ಇದ್ದೀನಿ. ಅರಿವು ಮೂಡಲಿ, ಅರಿವು ಮೂಡಲಿ ಮಾಡಲಿ. ಹೋರಾಟ ಸಂಸ್ಥೆಗಳು ಸ್ವಯಂ ಪ್ರೇರಿತರಾಗಿ ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಳ್ಳಿಗಾಡುಗಳಲ್ಲಿ ಹೋಗಿದ್ದಾರೆ, ಎಲ್ಲ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳನ್ನು ಹೇಳಬೇಕು. ಇವತ್ತು ನಾವು ಹೋರಾಟ ಮಾಡಿದಂಥ ಎಲ್ಲ ಯುವಕರಿಗಾಗಿ, ಹೋರಾಟ ಮಾಡಿದ ಎಲ್ಲರಿಗೂ ಕೂಡ ಧನ್ಯವಾದ ಹೇಳಬೇಕು. ಅವರೆಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ಇಲ್ಲಿ ಬಂದಿದ್ದೀರಿ, ನಾನು ತಡ ಆಗಿದೆ. ನಾವೆಲ್ಲ ಒಂದೇ ಕೆಲಸ ಮಾಡಬೇಕಾದ್ದು, ನಮ್ಮ ನಮಗೆ ಅನುಕೂಲವಾಗಿರೋ ಕಡೆ ನಾವು ಓಡಾಡಿ ಇದನ್ನು ಬಳಸಲೇಬೇಕು. ಈ ಬಳಸದಿದ್ರೆ, ಮುಜುಗುರ ಆದರೆ ನಮಗೆ ತೊಂದರೆ ಆಗ್ತದೆ. ಇನ್ನು ಇತಿಹಾಸದಲ್ಲಿ ಸಾಧ್ಯವೇ ಇಲ್ಲ. ಈ ಲೆಕ್ಕನೇ ಫೈನಲ್. ಈ ಲೆಕ್ಕ ಆದ್ಮೇಲೆ ಮತ್ತೆ ಲೆಕ್ಕ ಆಗೋದಿಲ್ಲ. 75 ವರ್ಷ ಸೆನ್ಸಸ್ಸು 1931 ಆದಮೇಲೆ ಜಾತಿ ಗಣತಿ ಆಗಲಿಲ್ಲ. ಸೆನ್ಸಸ್ 2031ರಲ್ಲಿ ಆಗಿದೆ, that is different. ಜಾತಿ ಗಣತಿ ಆಗಿ 2031ರಲ್ಲಿ ಆಗಿರೋ ಜಾತಿ ಗಣತಿ ಇಲ್ಲಿವರೆಗೂ ಆಗಿಲ್ಲ. ಇವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ತಾವೆಲ್ಲರೂ. ತಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀರಿ, ಮತ್ತಷ್ಟು ಪ್ರಯತ್ನ ಮಾಡಿ. ಎಷ್ಟು ಬೇಗ ಅವರವರ ಇತಿಮಿತಿಯಲ್ಲಿ ಓಡಾಡಿ ಕೆಲಸವನ್ನು ಮಾಡಿದರೆ ಈ ಸಮಾಜಕ್ಕೆ ಸಾರ್ಥಕತೆ ಆಗ್ತದೆ. ನೀವು ಈ ಸಮಾಜದಲ್ಲಿ ಹುಟ್ಟಿದ್ದಕ್ಕೆ ಪ್ರಯೋಜನ ಆಗ್ತದೆ. ಯಾರು ಕೂಡ ಕಾಲ ಕಳೆದಿರ ಅವರವರ ಕ್ಷೇತ್ರಗಳಲ್ಲಿ, ಅವರವರ ಮತ ಬೂತ್ಗಳಲ್ಲಿ, ಅವರವರ ತಾಲೂಕಲ್ಲಿ, ಅವರವರ ಜಿಲ್ಲೆಯಲ್ಲಿ, ಅವರ ವಾರ್ಡಲ್ಲಿ ಈ ಕೆಲಸವನ್ನು ಮಾಡಿ ನೀವು ಧನ್ಯವಂತರಾಗಿ. ಯಾಕಂದರೆ ಇದು ನಿಜವಾದಂಥ ಸ್ವತಂತ್ರ ಬರುತ್ತದೆ. ಈ ಸರ್ಕಾರ ಮಾಡಲೇ ಮಾಡ್ತದೆ. ಬೇರೆ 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 ಏನು ಮಾತಾಡ್ತಾರೆ, ಮಾತಾಡೋಕ್ಕೆ ಅವಕಾಶ ಇಲ್ಲ. ನಾವೆಲ್ಲ ಒಪ್ಪಿಸಿದ್ದೀವಿ, ಕೆಲಸ ಆಗ್ತದೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ನಮ್ಮ ಜಿಲ್ಲೆಯವರು. ಅವರ ತಂದೆ ಸ್ವತಂತ್ರ ಹೋರಾಟಗಾರ ನಾಗಪ್ಪನವರು. ನನಗೆ ಮೂರ್ನಾಲ್ಕು ಎಲೆಕ್ಷನ್ ಮಾಡಿದ್ರು ಅವ್ರ ತಂದೆಯವರು. ಅವರ ಮೂಲತಃ ಕಾಂಗ್ರೆಸ್ ಮನೆಯಲ್ಲಿ. ಅವರ ತಮ್ಮನ್ನು ನಾನು ಜಿಲ್ಲಾ ಪರಿಷತ್ ಮೆಂಬರ್ ಮಾಡಿದ್ದೆ. ನಮಗೂ ಅವ್ರಿಗೂ ನಿಕಟ ಸಂಪರ್ಕ ಇದೆ. ಆದರೆ ಜಡ್ಜ್ ಆದಾಗ ನಾವು ಅವರಿಂದ ದೂರ ಇದ್ದೀವಿ. ರಾಜಕೀಯ ಬೇರೆ, ಅವರು ನ್ಯಾಯಾಧೀಶರಾಗಿದ್ದು ನಾವು ಹೋಗ್ತಾ ಇಲ್ಲ. ಅವರನ್ನು ಒಂದು ಸಾರಿ, ನಾನೇ ಎರಡು ಸಾರಿ ಹೋಗಿದ್ದೀವಿ. ಆಂಜನೇಯ ನಾವೆಲ್ಲ ಹೋಗಿದ್ದೀವಿ, ನಾವೆಲ್ಲ ಕುಂತು ಮಾತಾಡಿದ್ದೀವಿ. ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಹಕಾರ ಸಾಕಷ್ಟು ಸಿಗ್ತಾ ಇಲ್ಲ. ಎಲ್ಲಿ ಸಿಗ್ತಾ ಇಲ್ಲ? ವಿದ್ಯಾವಂತರಲ್ಲಿ ನಮಗೆ ಸಿಗ್ತಾ ಇಲ್ಲ. ದುರಂತ ಇದು.
ಎಲ್ಲಿ ನಮಗೆ ತೊಂದರೆ ಆಗಿದೆ ಅಂದರೆ ವಿದ್ಯಾವಂತರಲ್ಲಿ ತೊಂದರೆ ಆಗಿದೆ. ಅವರು ಬೇರೆ ರೂಪ ಇದೆ, ನೀವೇನು ಓಪನ್ ಆಗಿ ಹೇಳ್ಬೇಕಾಗಿಲ್ಲ, 1 2 3 ಥರ ಇದೆ. ನೀವು ನೇರವಾಗಿ ನಿಮ್ಮ ಇದನ್ನ ನೀವು ಲಾಗಿನ್ಗೆ ಕಳಿಸ್ಕೊಡ್ಬೋದು, ನೀವು ಅಲ್ಲಿ ಬಂದಾಗ ಹೇಳೋಕ್ಕಾಗಲ್ಲ, ಕಳಿಸ್ಕೊಡ್ಬೋದು. ನಾವು ಆಂಜನೇಯ, ಚಂದ್ರಪ್ಪ, ಹನುಮಂತ ಎಲ್ಲ ಎಲ್ಲ ಮತ್ತು ನಮ್ಮ ಆಫೀಸರ್ಸು ಎಲ್ಲ ಸೇರಿ 2 ಸಾರಿ ಹೋಗಿ ನಾಗಮೋಹನ್ ದಾಸನ್ ಮಾತಾಡಿದ್ವಿ, ಎಕ್ಸ್ಟೆನ್ಷನ್ ಕೇಳಿ ಕೊಡಿಸಿದ್ದೀವಿ. ಈಗ ಕೂಡ ಮತ್ತೆ ಟೌನ್ಗಳಲ್ಲಿ ಆಗದೆ ಇರೋದ್ರಿಂದ ಅವ್ರು ಮತ್ತೆ ಎಕ್ಸ್ಟೆನ್ಷನ್ ಕೇಳಿಕೊಂಡ್ರು. ಆಯಿತು, ಎಕ್ಸ್ಟೆನ್ಷನ್ ಕೊಡೋದು ಕೊಡಿ, ಕಟ್ಟ ಕಡೆ ಒಂದು ಮನೆ ಕೂಡ ಬಿಡಬಾರ್ದು, ಎಲ್ಲ ಆಗಬೇಕು. ನಾನು ನಿಮ್ಮಲ್ಲಿ ಕಳ್ಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಇವತ್ತು ಯಾರಿಗೇನು ಅನ್ಯಾಯ ಮಾಡೋ ಕೆಲಸ ಇಲ್ಲ. ನಿಮ್ಮ ಜಾತಿ ನೀವು ಬರೆಸಿ, 101 ಜಾತಿಯವರು ಕೂಡ ಅವರ ಉಪಜಾತಿಗಳು ಅವರ ಮೂಲ ಜಾತಿಗಳನ್ನ ಬರೆಸಲಿ. ಬೋವಿ ಎಷ್ಟಿದ್ದಾರೆ, ಲಂಬಾಣಿ ಎಷ್ಟಿದ್ದಾರೆ, ಮತ್ತು ಚಲವಾದಿಯವರು ಎಷ್ಟಿದ್ದಾರೆ, ಮಾದಿಗರು ಎಷ್ಟಿದ್ದಾರೆ, ಅದರ ಉಪಜಾತಿಗಳು ಎಷ್ಟಿದೆ, ಎಲ್ಲರಿಗೂ ನ್ಯಾಯ ಸಿಗಲಿ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಕೇವಲ ಮಾದಿಗ ಸಮಾಜಕ್ಕಲ್ಲ, 101 ಜಾತಿಗಳಿಗೂ ಕೂಡ ಇವತ್ತು ನ್ಯಾಯ ಸಿಗ್ತದೆ. ನಾವೆಲ್ಲ ಕೂಡ ನಮ್ಮ ಜಾತಿಯನ್ನು ಬೆಳೆಸಿ ಶೋಷಿತರಲ್ಲಿ ಶೋಷಿತರಾಗಿದ್ವಿ. ಈ ದಿನ ನಿಜವಾಗ್ಲೂ ಕೂಡ ಅವಕಾಶ ಆಗಿದೆ. ಈ ಅವಕಾಶವನ್ನು ಉಪಯೋಗಿಸಿಕೊಂಡು ತಾವೆಲ್ಲ ಕೂಡ ಇವತ್ತು ರಾಜ್ಯ ಉದ್ದಗಲಕ್ಕೂ ಕೂಡ ಮತ್ತು ವಿಶೇಷವಾಗಿ ನಮ್ಮೆಲ್ಲ ಹೋರಾಟ ಮಾಡಿದಂಥ ನಾಯಕರು ಕೂಡ ಎಲ್ಲ ನಮ್ಮ ಜೊತೆಯಲ್ಲಿ ಇವತ್ತು ಮೂರ್ತಿಯಿಂದ ಹಿಡಿದು ಎಲ್ಲ ಎಲ್ಲ ಮುಖಂಡರು ಕೂಡ ಇದ್ದೀರಿ. ನಾನು ನಿಮ್ಮಲ್ಲಿ ಕಳ್ಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ, ಸಂಘ ಸಂಸ್ಥೆಗಳವರೇ, ಇನ್ನೂ ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ, ದಯವಿಟ್ಟು ತಾವೆಲ್ಲ ಹೋಗಿ ಈ ಕೆಲಸವನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ, ತಡವಾಗಿ ಬಂದು ಕ್ಷಮೆ ಇರಲಿ ಅಂತ ಹೇಳ್ತಾ, ನಾವೆಲ್ಲರೂ ನಾನು 2 ವಾರ ಹೋಗಿದ್ದೀನಿ, ನೋಡಿದ್ದೀನಿ. ಕೆಲವು ಕಡೆ ಚೆನ್ನಾಗಿ ಬರೆಸಿದ್ದಾರೆ, ಕೆಲವು ಕಡೆ ಮುಜುಗರ ಇದೆ. ಅದನ್ನು ಮುಜುಗರವನ್ನು ಬಿಟ್ಟು ಎಲ್ಲರೂ ಬರೆಸುವಂಥಲ್ಲಿ ನಿಜವಾದಂಥದ್ದು ನಮಗೆ ನ್ಯಾಯ ಸಿಗುವಂಥ ಸುವರ್ಣ ಅವಕಾಶ. ಇದನ್ನು ಯಾರೂ ಕೂಡ ಬೇಜವಾಬ್ದಾರಿ ಮಾಡದೆ ಈ ಬರೆಸುವಂಥ ಕೆಲಸ ಏನಿದೆ ಇದನ್ನು ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ, ಇದಕ್ಕಾಗಿ ಏನಾದರೂ ನನ್ನ ಸಹಾಯ ಬೇಕು ಅಂತ ಹೇಳಿದರೆ ನಾನು ಸದಾ ಸಿದ್ಧವಾಗಿದ್ದೀನಿ. ನೀವೆಲ್ಲರೂ ಕೂಡ ಹೋರಾಟ ಮಾಡಿ ಇದನ್ನು ಬರೆಸ್ರಿ. ಅದಕ್ಕೆ ದಿನಾ ಕೂಡ ನಾನು ಮಾಧ್ಯಮ ಕೊಡ್ತಾ ಇದ್ದೀನಿ. ದಿನಾ ಕೂಡ ಪೇಪರಲ್ಲಿ ಒಂದಲ್ಲ ಒಂದು ಪೇಪರಲ್ಲಿ ನಾನು, ತಿಮ್ಮಾಪುರವರು, ಆಂಜನೇಯನವರು, ಚಂದ್ರಪ್ಪನವರು, ನಾವೆಲ್ಲ ಸೇರಿಕೊಂಡು ದಿನಾ ಕೊಡ್ತಾ ಇದ್ದೇವೆ. ನಮ್ಮವರಿಗೆ ಅರಿವು ಮೂಡಿಸೋಣ, ಅರಿವು ಮೂಡಿಸೋಣ ಅಂತ ಹೇಳಿ ಉತ್ತರ ಕರ್ನಾಟಕ ಪೇಪರ್ ಕೂಡ ಕೊಟ್ಟಿವಿ, ಎಲ್ಲ ಕೊಡ್ತಾ ಇದ್ದೀವಿ. ಆದ್ದರಿಂದ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ, ನಮಗೊಂದು ಅವಕಾಶ ಸಮಾಜದ ಕಾರಣದಿಂದ ನಮ್ಮನ್ನು ಮಂತ್ರಿಗಳು ಮಾಡಿದ್ದಾರೆ. ನಾವು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ, ಪ್ರಚಾರಕ್ಕೆ ಬಂದಿಲ್ಲ, ಒಳಗಡೆ ಬಹಳ ಶಿಸ್ತಿನಿಂದ ಕೆಲಸ ಮಾಡ್ತೀವಿ. ತಿಮ್ಮಾಪುರ ನಾವಾಗಿ ಆ ಕೆಲಸ ಸಕ್ಸಸ್ ಆಗ್ತದೆ.
ಈ ಸರ್ಕಾರ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇವರು ನ್ಯಾಯ ಕೊಡಲೇಬೇಕು. ಇದನ್ನ ಒಳ ಮೀಸಲಾತಿಯನ್ನು ನಾವು ಇದನ್ನು ಅಂತಿಮವಾಗಿ ತೀರ್ಮಾನ ಕೊಡಬೇಕು ಅನ್ನೋ ಒಂದು ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ. ಅದರಲ್ಲಿ ಸಿದ್ದರಾಮಯ್ಯನವರು ಒಂದು ಹೆಜ್ಜೆ ಕೂಡ ಹಿಂದೆ. ಅದೇನೇ ಆಗಲಿ ನಾವು ಮಾಡಬೇಕು, ಇದನ್ನು ಮಾಡಿ ತೀರಬೇಕು ಅನ್ನೋದನ್ನು ಸಿದ್ದರಾಮಯ್ಯ ತೀರ್ಮಾನ ತಗೊಂಡಿದ್ದಾರೆ. ಆದ್ದರಿಂದ ಅವರ ಕೈಗೆ ನಾವು ಬೆಂಬಲವನ್ನು ಕೊಟ್ಟು ಈ ಕೆಲಸವನ್ನು ಮಾಡೋಣ. ನಾವು ಸದಾ ಆ ಕೆಲಸದಲ್ಲಿದ್ದೀವಿ. ತಾವೆಲ್ಲರೂ ಕೂಡ ಇನ್ನೊಂದು ತಿಂಗಳ ಕಾಲ ತಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ನಮ್ಮವರು ಒಬ್ಬರು ಬಿಟ್ಟು ಹೋಗೋದು ಬೇಡ, ಒಂದು ಕುಟುಂಬ ಬಿಟ್ಟು ಹೋಗೋದು ಬೇಡ, ಎಲ್ಲರೂ ಕೂಡ ಸೇರುವಂಥ ಕೆಲಸ ಮಾಡಲಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು. ಸಚಿವರಿಗೆ ನಿಮ್ಮೆಲ್ಲರ ಪರವಾಗಿ ಒಂದು ವಿನಂತಿ. ಅಣ್ಣ, ಮಾನ್ಯ ಸಚಿವರು, ಈಗ ಸರ್ವೆ, ಆನ್ಲೈನ್ ಸರ್ವೆ ಸರಿಯಾಗಿ ನಡೀತಾ ಇಲ್ಲ. ಯಾವಾಗ ಕೂಡ ಸರ್ವರ್ ಡೌನ್ ಆಗಿರ್ತದೆ. ಸೊ ಆ ವಿಚಾರದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಆಯೋಗಕ್ಕೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತೇಳಿ ನಮ್ಮ ಸಮುದಾಯ ಎಲ್ಲ ಮಕ್ಕಳ ಪರವಾಗಿ ಕೇಳ್ಕೊತೀನಿ ಅಣ್ಣ. ಸರ್ವರ್.